ಸೋಸ್ ಸೋಸು ಸೋಸ್ ಮಮ್ಮಿ. ನೋಡಿ ಫ್ರೆಂಡ್ಸ್, ಈಗ ಕಸ ಹುಡುಕ್ತಾ ಇದೀವಿ. ಇವಾಗ ಎದ್ವಿ. ಅರ್ಲಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಎದ್ವಿ, ಆದರೆ ಈಗ ಸೆವೆನ್ ಓ ಕ್ಲಾಕ್ ಆಗ್ತಾ ಇದೆ. ಅರ್ಲಿ ಮಾರ್ನಿಂಗ್ ಏನು ಅಷ್ಟು ಬೇಗ ಏಳೋಕ್ಕಾಗಲಿಲ್ಲ. ಈಗ ಕಸ ಹುಡುಕ್ತಾ ಇದ್ದೀನಿ. ಈಗ ಕಸ ಹುಡುಕ್ಬಿಟ್ಟು ಬೇಗ ಸ್ನಾನ ಮಾಡಿಬಿಟ್ಟು ಹೋಗೋದು. ನಮ್ಮ ಮಮ್ಮಿ ಅಂತೂ, ನಮ್ಮ ಮಮ್ಮಿ ನೋಡ್ರಿ ಇಷ್ಟು ವಟ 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 ಅಂತ ಇರ್ತಾಳೆ ಹಾಗೆ. ಅದಿಲ್ಲ ಮಮ್ಮಿ? ಓಕೆ, ಈಗೆಲ್ಲ ಆಯಿತು. ಸ್ನಾನ ಮಾಡಿ ರೆಡಿ ಆಗೋಣ. ಹೇಗೆ ರೆಡಿ ಆಗ್ತೀನಿ ಅಂತ ತೋರಿಸ್ತೀನಿ, ನೋಡ್ತಾ ಇರ್ರಿ. ಎಸ್ ಫ್ರೆಂಡ್ಸ್, ರೆಡಿ ಆದ್ವಿ ನೋಡ್ರಿ ನಾವು. ನಮ್ಮ ಮಮ್ಮಿನೂ ರೆಡಿ ಆದ್ಲು. ನೇಲ್ ಪಾಲಿಶ್ ಹಚ್ಕೊಂಡಾಳ ನಮ್ಮ ಮಮ್ಮಿ. ಕತ್ಲದ ಕಾಣಿಸಲ್ಲ. ನಮ್ಮ ಮಮ್ಮಿ ನೇಲ್ ಪಾಲಿಶ್ ಹಚ್ಕೊಂಡು ಕೂತಾರ. ನಾವು ಈಗ ರೆಡಿ ಆದ್ವಿ, ಹೊರಟಿದ್ದೀವಿ ಈಗ. ಹೇಗಿದೆ ನೋಡ್ರಿ ಬೆಳಕು. ರೈಟ್, ಹೊರಡೋಣ ಬನ್ನಿ. ಎಲ್ಲಿ ಹೋಗ್ತಾ ಇದ್ದೀವಿ? ಎಸ್, ಹೇಳಿದ್ದೀನೋ ಎಲ್ಲೋ ಗೊತ್ತಿಲ್ಲ. ಬೀಳಿಗೆ ಹೋಗ್ತಾ ಇದ್ದೀವಿ ನಾವು. ಕೂದಲೆಲ್ಲ ಎಷ್ಟು
ಎಲ್ಲಿ?
ಅದು ಬರ್ಬೇಕಾರ ಸ್ವಯಂ ಅವ್ರೆಲ್ಲ ಬರ್ತಾರ. ಆ ಇದಕ್ಕೆ ಟಿಫಿನ್ ತಿನ್ಬೇಕು. ಟಿಫಿನ್ ಏನು ಬೇಕು ನಿಮ್ಗೆ?
ಇಡ್ಲಿ ಇಡ್ಲಿ ವಡ ತಗೋರಿ.
ಎಲ್ಲರೂ ಇಡ್ಲಿ ವಡಾನೇ ತಗೋರಿ.
ಇಲ್ಲಿ ನಂಗೆ ನಂಗೆ ಗೋಬಿ ಮಂಚೂರಿ.
ಹ್ಞೂ, ಈ ಗೋಬಿ ಮಂಚೂರಿ ಬೆಳಗ್ಗೆ ಬೆಳಗ್ಗೆ ತಿನ್ನಬಾರ್ದು ಅದು.
ಅಯ್ಯೋ, ಇಷ್ಟು ಬೆಳಿಗ್ಗೆ ತಿಂತಾರ.
ಹಲೋ ಹಲೋ.
ಚಿಕ್ಕಿ ಹೆಂಗೈತಮ್ಮ?
इडली लिहिलं म्हणतात वडा लिहिलं आणि
ಜ್ಯೂಸ್ ತಿನ್ನಕತ್ತೈತಿ.
काय?
ಜ್ಯೂಸ್ ಏನದು?
ಈಗ ನಾಷ್ಟ ಆಯ್ತು. ನಾಷ್ಟ ಆಗಿ ಟೀ ಕುಡಿದ್ವಿ. ಹಾಗೆ ಈಗ ಆನ್ the way ನಮ್ಮ ತಂಗಿನ ಪಿಕಪ್ ಮಾಡಿಕೊಂಡು ಬಾದಾಮಿಗೆ ಹೋಗ್ತಾ ಇದೀವಿ. ಆಮೇಲೆ ಬಾದಾಮಿಗೆ ಯಾಕಂದ್ರೆ ಸುಮ್ಮನೆ ಹಾಗೆ ಹೋಗ್ಬೇಕು ಅಂತ ಭಾಳ ದಿನದಿಂದ ಅನ್ಕೊಂಡಿದ್ವಿ. ಈಗ ಇವತ್ತು ಸಂಡೇ ಬೇರೆ, ಹಾಗೆ ಮಳೆ ಏನು ಅಷ್ಟಿಲ್ಲ, ಬಿಸಿಲಿದೆ, ಪರವಾಗಿಲ್ಲ, ಕ್ಲೈಮೇಟ್ ಇದು ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ ಎಲ್ಲರೂ. ನಮ್ಮ ತಂಗಿ ಪರೀಕ್ಷೆ ಇದ್ದಾರೆ, ಅವ್ರದ್ದು ಆಯ್ತು, ಟಿಫಿನ್ ಆಯ್ತು. ಈಗ ಅವಳು ಬಂದ್ಮೇಲೆ ತೋರಿಸ್ತೀನಂತ ವ್ಲಾಗ್ ಮಾಡ್ತಾ ಇರ್ತೀನಿ. ಹಾಗೆ ನಮ್ ಚಿಕ್ಕಿ ಇಷ್ಟು ಗ- ಗಲಾಟೆ ಮಾಡ್ತಾರೆ ಇವ್ರಿಬ್ರು, ಇನ್ನೊಮ್ಮೆ ಎಲ್ಲಿ ಕರ್ಕೊಂಡ್ ಬರಲ್ಲ, ಕರ್ಕೊಂಡ್ ಬರಲ್ಲ ನಾನು, ಕರ್ಕೊಂಡ್ ಬರ್ಲ ಬೇಡ.
ಬರ್ಕೋಬಾ.
ಇಲ್ಲೇ ಒಂದ್ ಸ್ವಲ್ಪ ಸೈಡ್. ಸರಿ ಆತು.
ಇದ್ರಲ್ಲಿ.
ಆಗ
ತೆಗಿ.
ಬರ್ತಾರ ಬರ್ತಾರ.
ನೀ ಇಳಿಯ, ಅಜ್ಜನತ್ರ ಕೊಡಕತ್ತಿ. ಕೊಟ್ರು ಹೋದ್ರು. ಅದೊಂದ್ ದಾರ ಕೂಸಿನ ಒಟ್ಟ ಅದು ನೋಡೋಲ್ದು ಈ ಕಡೆ.
ಏ ಸ್ವರಾಜ್, ಸ್ವರಾಜ್.
ಸರ್ ಅಜ್ಜ ಅಜ್ಜ ಬಂದ ನೋಡು. ಹ್ಮ್
ರೊಟ್ಟಿ ಖಾರ ಬೇಳೆ ಆಗೈತಿ, ಮತ್ತೇನ್ ಇಲ್ಲ ಈಗ. ನೋಡಲ್ಲಿ.
ಹ್ಮ್ ರೊಟ್ಟಿ ಯಾರು ಮಾಡಿದ್ರು?
ಇಲ್ಲಿ ಇಲ್ಲಿ
ನಿನ್ನೆದು ನಾನೇ ಮಾಡಿದ್ದೆ, ಉಳ್ದಿದ್ದು.
ಹ್ಮ್
ಹಾಯ್ ಮಾಡಿಪ್ಪು,
ಇನ್ನೊಂದ್ ಸ್ವಲ್ಪ ಟೋಪಿ ಹಿಂದ್ಕ ಸರ್ಸ ಸ್ವಲ್ಪ.
ಏ ಏ ಸಯ್ಯಮ್ಮ, ಆ ನಾಳೆ ಇದು ನಾಳೆ ಇದು
ಹಾಯ್ ಮಾಡ್ತೀನಿ. ಹಾಯ್.
ಹಾಯ್, ಸೇ ಹಾಯ್.
ಮಳಿ ಚಾಲು ಆಗತೈತಲ್ಲ, ನಾಳೆ ರೇನ್ಕೋಟ್ ಮಾಡ್ಬೇಕಲ್ಲ, ಇವತ್ ಬಂದ್ ಮಾಡಕತ್ತಾರ ಬಿಡು.
ಕಿಸ್. ಚಿಕ್ಕಿ ಹೆಂಗತ್ತ ಹೇಳು.
ಚಿಕ್ಕಿ ಹೆಂಗಾಯ್ತಪ್ಪು?
ಹೇಳ ಚಿಕ್ಕಿ ಹೆಂಗತ್ತ.
ತೋರ್ಸೆ ಹ್ಯಾಂಗ್ ಚಿಕ್ಕಿ ಹಂಗಾತ?
ಸ್ಕೂಲ್ ಬರಾಕತ್ತಿ.
ಚಿಕ್ಕಿ ಅದ ನೋಡಿ ಇಲ್ಲಿ, ಚಿಕ್ಕಿ ಚಿಕ್ಕಿ.
ಗೊತ್ತೇ ಕೆಲಸ. ಸ್ಕೂಲ್ ಬರಾಕತ್ತಿ.
ಮಾಬಾಗ ನಿದ್ದೆ ಬಂದೈತಿ ಸ್ವಲ್ಪ.
ನಾನ್ ಮ ನಮ್ಮ ಮಮ್ಮಿ ಮಲ್ಕೊಂಡಳ, ನನ್ ಕೈ ನೋಡ್ರಿ ಹಿಡ್ಕೊಂಡ್ ಮಕ್ ಕೈ ತೆಗಿಬೇಕಂದ್ರ ಡಿಸ್ಟರ್ಬ್ ಹಾಕಕ್ಕೆ ನಿದ್ದೆ ಜೋರು. ಆ ಮಲ್ಕೊಂಡಿದ್ ಸ್ಟೈಲ್ ನೋಡ್ರಿ.
ಬ್ಯಾಕ್ಗ್ರೌಂಡ್ ಅದನ್ನೇ ಹಾಕ್ತಿ ಆಮೇಲೆ.
ಇಲ್ಲ ಇದೆ.
ಬೇಡ ಬೇಡ.
ಡಿಸ್ಟರ್ಬ್ ನಾನು ಇಷ್ಟು ದೊಡ್ಡದು ಹಚ್ಚೇನಿ. ಹ್ಮ್ ನನ್ನ ಕೈ ನನ್ನ ಕೈ ಅವಸ್ಥೆ ನೋಡಿ. ಏನ್ ಕೊಮ್ಮನ್ ಮತ್ ಸಮಾಚಾರ? ತುಂಬಾ ಜನ ನಿನ್ ಕೇಳ್ತಿದ್ರು.
ಈಗ ಆಫ್ ಟು ಬಾದಾಮಿ ಹೋಗ್ತಾ ಇದೀವಿ.
ಹ್ಮ್ ಹ್ಮ್
ಪಾಪು ಮಲ್ಕೊಂಡಿನ.
ನನ್ ನನ್ ಸಂಕಟ ಚೆನ್ನಾಗಿಲ್ಲ, ಅದಕ್ಕೆ ತಲೆನೋವು ಬರ್ತಿದೆ. ಸಂಕಟಿಗೆ ಹೂ ಹಾಕೊಂಡಾಳ, ನನಗಂತ್ರ ತಲೆನೋವು ಅಂದ್ರೆ ತಲೆನೋವು ಬರ್ತದೆ. ಅದ್ರಾಗ ನನಗೆ ಬೆಳಗ್ಗೆ ಬೆಳಗ್ಗೆನೆ ಗಾಡಿಯಲ್ಲಿ ಹತ್ತಿ ಹೋದ್ರೆ ಸಾಕು, ಒಂಥರ ಸಂಕಟ ಆಗ್ತದೆ ಭಾಳ. ಯಾರ್ಯಾರಿಗೆಲ್ಲ ಈ ಥರ ಆಗುತ್ತೆ ಅಂತೇಳಿ ಕಮೆಂಟ್ಸ್ ಮಾಡ್ರಿ. ಯಾವಾಗಲೇ ನಗು ಬರ್ತೈತಿ ನೀನ್ ನೋಡಿ. ಹೌದು, ಎಷ್ಟು ಚಂದ ಅದಲ್ಲ ಈ ಬಿಸುಕಲ್ ನೋಡಿ, ಇಷ್ಟೇ ಅದ, ಇಷ್ಟೇ ಬಿಸುಕಲ್ಲು. ಬೈತಾರಮ್ಮ, ಅಲ್ಲಿ ಹೋಗ್ಬಾರ್ದಪ್ಪ. ಇಲ್ಲಿ ಇಲ್ಲಿ ಇಲ್ಲೇ ಅದಾರ. ಮಾಮಿ ಮಮ್ಮಿ ಬಾಮು ಬಾ ಚಿಕ್ಕಿ.
ಇಲ್ಲದ್ಯಾ?
ಹೇರ್ಪಿನ್ ಐತಿ, ತಲೆಗೆ ಹಾಕೋಬೇಕಿತ್ತು. ಪಿನ್ ಫಲ ಚಿಕ್ಕಿ ಚಿಕ್ಕಿ ಆ ಕಡೆ ಹೋಗುದ. ಶರಕ ಒತ್ತ ಗಟ್ಟಾಗ ತಗೋ ತಗೋ, ಇವ್ರು ತಗೋ. ಹಾಯ್ ಮಾಡು.
ತಗೋತೀನಮ್ಮ.
ರಜೆ ಭಾಳ ವರ್ಷ ತಗೋಬೇಡ ಅಂತ ಬಿಟ್ಟೇನೆ.
ಎಷ್ಟು
ಇವತ್ತು ಸಂಡೇ ಅಲ್ವಾ, ಅದಕ್ಕೆ.
ಏನ್ ಫ್ಯಾನ್ಸ್ ಏನ ಅವ್ರಿಗೆ?
ಹೌದ್ ಮತ್ತ ನೀನ್ ಎತ್ಕೊಂಡಿದ್ದೆ ನಾನು. ಸ್ವರಾಜ್.
ಅದ್ ನಾಮಗಳು ನೋಡಿ ಎಷ್ಟು ಹಚ್ಕೊಂಡಿ ನಾನು. ಹಾಕೋಮ ನಾಮ ಸಿಕ್ಕರೆ ಸಾಕಲ್ಲ.
ಕಾಸು ತಗೊಂಬ ಹೋಗಲ್ಲ.
ಯಾವಾಗ ಅಲ್ಲಿ
ಹ್ಮ್ ಎಷ್ಟ ಇಲ್ಲೇನ್ ಕ್ಲಿಪ್ ಅದ ಇಲ್ಲಿ ಬರೇ.
ಅದು ಎಷ್ಟು ಇವತ್ತು ದೊಡ್ಡದೈತಿ.
ಒಂದೇನ ಕೊಳ ತಗೊಂಡ್ಬಿಡತ್ತು.
ಇಂತ
ಬ್ಯಾಟ ಇಲ್ವಾ?
ಆಯ್ತಿಲ್ಲ.
ಇದ್ರೆ ನಿನಗೆ ಯಾಕೆ ಅದನ್ನ ಕೊಡ್ತಿದ್ದೆ?
ಹಾ ಬಾ.
ಬಿಸಿ ಬರ್ತದ ನೋಡು.
ಎಸ್, ಎಲ್ಲ ದರ್ಶನ ಆಯಿತು, ಹಾಗೆ ಶಾಪಿಂಗು ಆಯಿತು. ನಮ್ಮ ಚಿಕ್ಕಿ ಭಾಳ ಅಳಾಕತ್ತಿದ್ಲು, ನೋಡಿರ್ಬೋದು. ಅವಳಿಗೆ ಏನೂ ಕೊಡಿಸಿಲ್ಲ ಅಂತ ತುಂಬ ಬರೀ ಆಟ ಸಾಮಾನು, ಕಿಚನ್ ಆಟ ಆಟ ಸಾಮಾನೇ ಕೇಳ್ತಾಳೆ ಅವಳು, ಅಡುಗೆ ಮಾಡೋದು ಹಾಗೆಲ್ಲ ತುಂಬ ಇದೆ ಮನ್ಯಾಗ, ಅದಕ್ಕೆ ಬೇಡ ಅಂದ್ವಿ. ಅಲ್ಲಿ ಹೋಗಿ ಖಾನಾವಳಿನಾಗ ಊಟ ಮಾಡ್ಬೇಕಂದ್ರೆ ಆ ಖಾನಾವಳಿನಾಗ ಅಡುಗೆ ಮಾಡೋರೇ ಇಲ್ಲ ಅಂತ ಅವರೆಲ್ಲೋ ಹೋಗಿದಾರಂತ.
ಈಗ
ಅದಕ್ಕೆ ಬಿಸಿ ಊಟ ಖಾನಾವಳಿ ಊಟ ಮಾಡಬೇಕಂತೆ ಖಾನಾವಳಿ ಹುಡುಕ್ತಾ ಇದ್ವಿ ನಾವು, ಜವಾರಿ ಊಟ ಮಾಡಬೇಕಂತ. ಈಗ ಜವಾರಿ ಊಟ ಮಾಡೋಕ್ಕೋಸ್ಕರ ಇಲ್ಲಿ ಬಂದ್ವಿ ಈ ಖಾನಾವಳಿನಾಗ. ಇಲ್ಲಿ ಬಿಸಿ ಬಿಸಿ ರೊಟ್ಟಿ ಚಪಾತಿ ಎರಡೂ ಇತ್ತು. ಸಖತ್ತಾಗಿ ನಾವು ಬ್ಯಾಟಿಂಗ್ ಮಾಡಿದ್ವಿ. ಏನೆಲ್ಲ ಇತ್ತು, ರೊಟ್ಟಿ, ಕಾಳು ಪಲ್ಯ, ಒಂದು ತರಕಾರಿ ಪಲ್ಯ, ಸೌತೆಕಾಯಿ ಪಲ್ಯ, ಸಲಾಡ್ಸು, ಉಪ್ಪಿನಕಾಯಿ, ಮೊಸರು, ಹಿಂಡಿ, ಹಾಗೆ ಅನ್ನ ಸಾರು ಕೂಡ ಎಲ್ಲ ಇತ್ತು, ಹಪ್ಪಳ ಎಲ್ಲ ಇತ್ತು. ಚೆನ್ನಾಗಿತ್ತು ಊಟ. ಎಷ್ಟು ಹೊಟ್ಟೆ ಹಸಿವಾಗಿತ್ತು ಅಂದರೆ ನಾನು ಅಷ್ಟೇ ವೀಡಿಯೋ ಮಾಡಿದೆ, ಅಷ್ಟಿಗೆ ಊಟನೇ ಆಗೋಯ್ತು ನಂದು. ಎಷ್ಟು ಬೆವತ್ಬಿಟ್ಟೆವು.
ಬನಶಂಕರಿ ದೇವಿಕಿ
ಊಟ ಆಯಿತು. ಯಾವ್ದದು ಹೋಟೆಲ್ ಹೆಸರು? ಶಂಕರ ಖಾನಾವಳಿ. ಶಂಕರ ಖಾನಾವಳಿ.
ಬಸವೇಶ್ವರ ಖಾನಾವಳಿ.
ಸಖತ್ತಾಗಿತ್ತು ಊಟ, ಜವಾರಿ ಊಟ.
ಮಾಡ್ಕೊಂಡಿಲ್ಲ ವಿಡಿಯೋ.
ಮಾಡ್ಕೊಂಡು ನೋಡ್ರಿ, ಟಕ್ಳು ಸುತ್ತ ಟಕ್ಳು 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 ಭೀಮನ ಭೀಮನ ಅಲ್ಲೋಡಲ್ಲಿ ಭೀಮ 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 ಭೀಮ್. ನಮ್ಮ ಮಮ್ಮಿ ನೋಡ್ರಿ ಎಲ್ಲಿ ಬಂದ್ರು ಊಟ ಮಾಡಿದ್ಮೇಲೆ ಸೋಪ್ ಕಂಪಲ್ಸರಿ ಬರೀ ಸೆಟ್ ಮಾಡ್ಕೊತಾಳೆ ಮಮ್ಮಿ.
ಹಾಲು ಹೋಗಿತ್ತು.
ಇಲ್ಲಿಂದ ಇಲ್ಲಿಂದ ಮೆಣಸಿಗೆ ಸನಿ ಹಾಕೈತಿ ನೋಡು.
ಈಗ ಅವ್ರ ಮನೆಗೆ ಬಂದು ಇಬ್ಬರಿಗೂ ಕೂಡಿಸ್ಬಿಟ್ಟು ನಮ್ಮಪ್ಪ ಮಮ್ಮಿ ಅಯ್ಯರಿ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಬಿಜಾಪುರ್ಗೆ ಹೋಗಬೇಕು. ಬಿಜಾಪುರ್ಗೆ ಹೋಗೋಣ, ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಇಲ್ಲೆಲ್ಲ ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಆಟ ಆಡಿದ್ರು, ಹಾಗೆ ಟೀ ಕಾಫಿ ಎಲ್ಲ ಕುಡಿದ್ವಿ. ಅವ್ರು ತುಂಬಾ ನಾಷ್ಟ ಮಾಡ್ತೀನಿ ಅಂತ ಅಂದಿದ್ರು, ನಾಷ್ಟ ಮಾಡ್ಕೊಂಡು ಹೋಗ್ರಿ ಅಂತ. ಇಲ್ಲ, ಯಾಕಂದರೆ ಮತ್ತೆ ಕತ್ಲಾಗುತ್ತೆ ರಾತ್ರಿ, ನಾನು ಇಲ್ಲಿ ನಮ್ಮ ಮನೆಗೆ ರೀಚ್ ಆಗಬೇಕು ಅಂತ ಹೇಳಿಬಿಟ್ಟು ನಾವೆಲ್ಲ ಟೀ ಕುಡಿದ್ವಿ. ತುಂಬ ಚೆನ್ನಾಗಿತ್ತು ದರ್ಶನ ಹತ್ರ, ಸಕ್ಕತ್ತಾಗಾಯಿತು. ಹಾಗೆ ದರ್ಶನ ಮುಗಿಸ್ಕೊಂಡು ನಮ್ಮ ತಂಗಿ ಮನೆ ಮುಗಿಸ್ಕೊಂಡು ನಮ್ಮ ಮನೆ ದೇವರು ಬೀಳಗಿ, ಬೀಳಗಿಯಲ್ಲೇ ನಮ್ಮ ಮನೆ ದೇವ್ರು ಇರೋದು. ಇಷ್ಟು ದೂರ ಬಂದು ನಮ್ಮ ಮನೆ ದೇವ್ರಿಗೆ ಹೋಗಬೇಕು ಅಂದ್ಕೊಂಡು ನಾವು ಸಿದ್ದೇಶ್ವರ ಗುಡಿಗೆ ಬೀಳಗಿ ಬಂದ್ವಿ. ಇಲ್ಲಿ ನೋಡ್ರಿ ಸಕ್ಕತ್ತಾಗಿ ಮಾಡಾಕ್ತಾರೆ ಈಗೆಲ್ಲ. ಎಲ್ಲ ಏನದು ಕನ್ಸ್ಟ್ರಕ್ಷನ್ ಮಾಡ್ತಿದ್ರು ಇನ್ನಾದರೂ. ಕಲ್ಯಾಣ ಮಂಟಪ ಇಲ್ಲಿ ಮದುವೆ ನಡೀತಿತ್ತು, ಇದು ಫುಲ್ ಪ್ಯಾಕ್ ಮಾಡ್ತಾರೆ ನೋಡ್ರಿ. ಮೇಲೆ ಹತ್ರ ಅರ್ಧ ಮಾಡಿದ್ದಾರೆ, ಈಗ ಫುಲ್ ಮಾಡ್ತಾರೆ. ಇದು ಗುಡ್ಡದಲ್ಲಿ ಅದ. ಸಖತ್ ಜಾತ್ರೆ ಎಲ್ಲ ಶ್ರಾವಣದಲ್ಲಿ ಜಾತ್ರೆ ಆಗ್ತದೆ. ಎಷ್ಟು ಜನ ಬರ್ತಾರೆ ಅಂದ್ರೆ ಭಾಳ ಜನ ಬರ್ತಾರೆ. ಸಖತ್ತಾಗಿರ್ತದೆ ದೇವ್ರ ಗುಡಿ. ನೀವು ಇಲ್ಲಿ ಬರ್ರಿ ಬೀಳಗಿನಾಗ. ಹಾಗೆ ಇಲ್ಲಿ ದಾನಮ್ಮ ದೇವಿದು ಮೂವಿ ಮಾಡಿದರೆ ಅನುಪ್ರಭಾಕರ್ ಅವರು, ಅದೇ ಮೂವಿನಾಗ ಇರೋದಿದು ದೇವಸ್ಥಾನ. ಇಲ್ಲಿ ನಮ್ಮ ಮನೆ ದೇವ್ರಿಗೆ ಬಂದು ಇಲ್ಲಿ ಬಂದರೆ ನಾವು ಕಂಪಲ್ಸರಿ ಇಲ್ಲಿ ಬಂದು ಹೋಗ್ತೀವಿ. ಹಾಗೆ ಅವತ್ತಿನ ದಿನ ಏನಾಗಿತ್ತಂದರೆ ಬಾದಾಮಿದಾಗೂ ಕರೆಂಟ್ ಇರಲಿಲ್ಲ, ಹಾಗೆ ಬೀಳಗಿಯೊಳಗೂ ಕರೆಂಟ್ ಇರಲಿಲ್ಲ.
ಗುಡಿ ಒಳಗೆ ಫುಲ್ ಲೈಟೆಲ್ಲ ಹೋಗ್ಬಿಟ್ಟಿತ್ತು, ಅದಕ್ಕೆ ನಾವು ಟಾರ್ಚ್ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮದು ಮನೆ ದೇವರು ರೇವಣ ಸಿದ್ದೇಶ್ವರ. ಇಲ್ಲಿ ಸಿದ್ದೇಶ್ವರ ಅಂತಾರೆ, ಆದರೆ ನಾವು ರೇವಣ ಸಿದ್ದೇಶ್ವರ ಅಂತೀವಿ. ನಮ್ಮ ಮನೆ ದೇವರಿದು. ನಾವು ಯಾವಾಗಲೂ ಪ್ರತಿ ಸಲನೂ ಬರ್ತಾ ಇರ್ತೀವಿ. ಯಾವಾಗ ಮಿಸ್ ಮಾಡಿದ್ರು, ಅಕಸ್ಮಾತ್ ಮಿಸ್ ಆಯಿತು ಅಂದರೂ ಜಾತ್ರೆ ದಿನ ಅಂದರೆ ಬೀಳಗಿ ಜಾತ್ರೆ ಯಾವಾಗಂತಂದರೆ ಶ್ರಾವಣದಾಗ ನಾವು ಕಂಪಲ್ಸರಿ ನಮ್ಮ ಮನೇಲಿ ಯಾರಾದರೂ ಪರವಾಗಿಲ್ಲ, ಯಾವಾಗಾದರೂ ಆ ಟೈಮ್ನಾಗ ಬಂದೇ ಬರ್ತಾರೆ ಎಲ್ಲರೂ ಕೂಡ ಅಷ್ಟೇ. ಇಲ್ಲೆಲ್ಲ ದರ್ಶನ ಮಾಡ್ಕೊಂಡ್ರಿ. ಇಲ್ಲಿ ದಾನಮ್ಮನ ಗುಡಿ ಇದೆ ನೋಡಿರಿ. ಹಾಗೆ ದರ್ಶನ ಮಾಡಿಕೊಂಡು ಈಗ ಹೊರಡೋ ಟೈಮು. ಅವ್ರ ಮನೆಯಿಂದ ಬಂದು ಡೈರೆಕ್ಟ್ ಇಲ್ಲಿಂದನೇ ಹೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು ಇಲ್ಲಿನೂ ಕೋಮಲ್ ಬಂದಿದ್ಲು. ಹಾಗೆ ಅವಳಿಗೆ ಕ್ರಾಸ್ವರೆಗೂ ಅವಳಿಗೆ ಮನೆ ಹತ್ತಿರ ಬಿಟ್ಬಿಟ್ಟು ನಾವು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಇಲ್ಲೆಲ್ಲ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಈ ಥರ ನೋಡು, ನಮ್ಮ ಕೋಮಲ್ ಮದುವೆನೂ ಇಲ್ಲೇ ಆಗಿರೋದು. ಈಗ ನಮಸ್ಕಾರ ಮಾಡಿಬಿಟ್ಟು ಕೂತಿದ್ವಿ. ಹಾಗೆ ಗುಡ್ಡ ಹತ್ತಬೇಕಂದ್ರೆ ನಮ್ಮ ಮಮ್ಮಿಗಂತೂ ಹತ್ತಕ್ಕಾಗಲ್ಲ, ಕಾಲು ನೋವಿತ್ತು, ನಮಗೂ ಸಖತ್ ಟಯರ್ಡ್ ಆಗಿತ್ತು. ಇನ್ನೇನು ಹೋಗಿ ಮಲ್ಕೊಂಡ್ರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು, ಆ ಥರ ಆಗಿತ್ತು. ಹಾಗೆ ಈ ವಿಡಿಯೋ ಇಷ್ಟ ಇದ್ದರೆ please like, share, comment, subscribe ಆಗೋದನ್ನು ಮಾತ್ರ ಖಂಡಿತ ಮರಿಬೇಡಿ. ನನ್ನ ಇನ್ಸ್ಟಾಗ್ರಾಮ್ನು ಕೂಡ ಫಾಲೋ ಮಾಡಿರಿ. ಎಲ್ಲರೂ ಈ ವಿಡಿಯೋನ ಲೈಕ್ ಕೊಡಿ ಪ್ಲೀಸ್, ಒಂದು ಲೈಕ್ ಕೊಡಿ ಪ್ಲೀಸ್. ಸಬ್ಸ್ಕ್ರೈಬ್ ಆಗೋದನ್ನಂತೂ ಮಡಿ ಮರಿಬೇಡ್ರಿ. ಹಾಗೆ ಲಾಸ್ಟಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ, ಅಂದರೆ ನಮ್ಮ ಚಿಕ್ಕಿ ಗಂಡನ ಹೆಸ್ರು ಹೇಳ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಒಗಟ ಹಾಕಿ ಹೇಳ್ಬೇಕಾದ್ರೆ ಅವ್ರ ಅಪ್ಪನ ಹೆಸ್ರನ್ನು ಹೇಗೆ ಹೇಳ್ತಾಳೆ ಅಂತ ಕಮೆಂಟ್ಸ್ ಮಾಡಿರಿ. Thank you for watching.
ಗುಲಾಬಿ ಹೂವಾಗ
ವೈಟ್ ಕಾರ್ ಬಂತಲ್ಲ, ಹಾ ಹೊಳಿಸಿದಲ್ಲ ಬೈಕ್
ಹ್ಮ್
ಮುಳ್ ಜಾಸ್ತಿ,
ಅಪ್ಪ.
ಹ್ಮ್
ಹಾವಿಗ ಜಾಸ್ತಿ,
ಹಾ, ಗುಡಿ ಐತಿಲ್ಲ ಒಂದು, ಸಿದ್ದಪ್ಪನ ಗುಡಿ.
ಹ್ಮ್
ಮನೋಜಿಗ ಪ್ರೀತಿ ಜಾಸ್ತಿ, ಆದ್ರೂ ನಮ್ಮ ಮಮ್ಮಿ ಪ್ರೀತಿ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿಂದ ಎರಡು ಕಿಲೋಮೀಟರ್.
ಆರ್ ಸಿ ಬಿ ಕಪ್ಪು, ನಮ್ಮ ಕಪ್ಪು.